ಮನುಷ್ಯನಿಗೆ ಮಾನ, ಮರ್ಯಾದೆ, ರಾಗ, ದ್ವೇಷ, ಅಸೂಯೆ ಇವೆಲ್ಲವೂ ಬರಲಿಕ್ಕೆ ಕಾರಣ ಏನು? ದೇಹಾಭಿಮಾನ. ದೇಹ ನಾನು ಅಂತ ತಿಳ್ಕೊತಾನಲ್ಲ ಮನುಷ್ಯ, ಅದಕ್ಕೆ ಇವೆಲ್ಲ ಬರ್ತವೆ. ಒಂದು ವೇಳೆ ನೀವು ದೇಹ ನಾನಲ್ಲ ಅಂತ ನಿಮಗೆ ಮನವರಿಕೆ ಆದರೆ ನೀವು ಎಂದೂ ಇವಕ್ಕೆ ಫಾಲ್ಸ್ ಪ್ರೆಸ್ಟೀಜ್ ಅಂತಾರಲ್ಲ, ಇವು ಒಣ ಇದಕ್ಕೆ ಹೋಗೋದಿಲ್ಲ, ಹೆಮ್ಮೆ ಹೆಮ್ಮೆ ಬರೋದಿಲ್ಲ ನಿಮಗೆ. ಯಾಕಂದರೆ ದೇಹ ನಾನಲ್ಲ ಅನ್ನೋಕ್ಕೆ ಏನಪ್ಪ ಅಂದ್ರೆ ಹೇಳ್ತೀನಿ, ಈಗ ನಿಮಗೆ ರೋಗ ಪ್ರಾಣರೂಪವಾಗಿದ್ದಾನೆ ಭಗವಂತ, ಅವು ಕಾಣಿಸ್ತದೆ ನಿಮಗೆ? ಕಾಣಿಸೋದಿಲ್ಲ. ಆತ್ಮ ಪ್ರಾಣಕ್ಕಿಂತ ಆಚೆ ಆತ್ಮ ಇದ್ದಾನೆ, ಆ ಆತ್ಮನ ಕಾಣೋದಿಲ್ಲ ಮನುಷ್ಯನಿಗೆ. ಆತ್ಮ ಇದ್ದಲ್ಲೇ ಪ್ರಾಣದ, ಪ್ರಾಣ ಇದ್ದಲ್ಲೇ ನಾವಿದ್ದೀವಿ. ಇದು ಅರಿವು ಯಾರಿಗೂ ಗೊತ್ತಿಲ್ಲ. ಇದು ಒಂದು ಶರೀರ ಅನ್ನೋದು ಒಂದು ವೇಷ, ಆತ್ಮನಿಗೆ ವೇಷ, ಇದು ವೇಷ ಅಷ್ಟೇ. ಪ್ರತಿ ಸಲ ಮನುಷ್ಯ ಜನ್ಮಧಾರಣ ಮಾಡಿ ಬರ್ತಾನಲ್ಲ, ವೇಷಾಸ್ತನ ಮತ್ತು ವೇಷ ಕಳಿಸ್ತಾನೆ, ವೇಷಾಸ್ತನ ವೇಷ ಕಳಿಸ್ತಾನೆ. ಎಲ್ಲಿವರೆಗೆ ತಾನು ಜೀವನ ಮುಕ್ತ ಆಗೋದಿಲ್ಲ ಅಲ್ಲಿವರೆಗೆ ವೇಷ ಧರಿಸ್ಕೊಂಡು ಬರಬೇಕಾಗ್ತದೆ. ಆದರೆ ಒಳಗಿನ ಆತ್ಮ ಮುಖ್ಯವಾಗಿ ಹೊರಗಿನ ವೇಷಭೂಷಣ, ಹೊರಗಿನ ಚರ್ಮದ ಶರೀರ ಮುಖ್ಯ ಅಲ್ಲ. ಈ ಚರ್ಮದ ಶರೀರ ನಾನಲ್ಲ, ಪಂಚಭೂತಾತ್ಮಕ ಪಿಂಡ ಇದು. ಇದು ಬಿಟ್ಟು ಇದರ ಆಚೆ ಹೋಗಿ ನೀವು ಆತ್ಮನ ಅರ್ಥಕೊಂಡ್ಬಿಟ್ರೆ ಅವಾಗ ದೇಹಾಭಿಮಾನ ಹೋಗ್ಬಿಡ್ತದೆ. ಈ ದೇಹಕ್ಕೆ ಏನು ಮಾಡಿದ್ರಿ ಏನದ ಅವಾಗ ಕೇಳ್ತಾರೆ, ಹಂಗರದ ಮ್ಯಾಗ ಲಿಂಗದ ಪರಿವೆಯಲ್ಲಿ ಇದು ಅಂತಂತಾರೆ. ಅದಕ್ಕೆ ಇದು ದೇಹಾಭಿಮಾನ ಬಿಟ್ಬಿಡ್ಬೇಕು ಮನುಷ್ಯ. ಬಿಟ್ಬಿಟ್ರೆ ಆತ್ಮದ ಭಾವದೊಳಗೆ ಇರಲಿಕ್ಕೆ ಸಾಧ್ಯ ಆಗ್ತದೆ.